Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಈ ಗೋಪೂಜೆಯಿಂದ ಗ್ರಹ ದೋಷಗಳು ನಿವಾರಣೆ ಆಗುತ್ತಾ ಹೇಗೆ ಅಂತ?
ಹೌದಮ್ಮ, ಖಂಡಿತವಾಗಿಯೂ ಗೋಪೂಜೆಯಿಂದ ಗ್ರಹ ದೋಷಗಳು ನಿವಾರಣೆ ಆಗತ್ತೆ. ಒಂದು ವಿಶೇಷ ಮಾಹಿತಿ ಹೇಳ್ಕೊಡ್ತೀನಿ ಕೇಳಿ. ನಿಮಗೆ ಗೃಹ ಪ್ರವೇಶದ ಸಮಯದಲ್ಲಿ ಹಸುವನ್ನು ಮನೆ ಒಳಗಡೆ ಕರ್ಕೊಂಡು ಹೋಗಲೇಬೇಕು ಅನ್ನುವಂಥದ್ದು ಎಲ್ಲರದ್ದು ಆಸೆ ಇದ್ದೇ ಇರುತ್ತೆ. ಯಾಕೆ ಗೊತ್ತು?
ಹಸು ಹಾಗೂ ಒಂದು ಕರು ಜೊತೆಗೆ. ಹೌದು.
ಹೌದಮ್ಮ, ಹಸು ಜೊತೆಗೆ ಒಂದು ಕರುವನ್ನು ಕರ್ಕೊಂಡು ಹೋಗಬೇಕು ಅನ್ನುವಂಥದ್ದು ಆಸೆ ಎಲ್ಲರಿಗೂ ಇರುತ್ತೆ. ಅರೇ, ಅದರೊಳಗಡೆ ಒಂದು ಸತ್ಯ ಏನಿರುತ್ತೆ ಗೊತ್ತಾ? ನೀವು ಎಷ್ಟು ಒಂದು ವರ್ಷನೋ 8 ತಿಂಗಳು ಮನೆಯನ್ನು ಕಟ್ಟಿರ್ತೀರಿ, ಹೌದಲ್ವಾ? ಸಂಜೆ ಹೊತ್ತು ದೀಪ ಹಚ್ಚಿರ್ತಾರೆ ಆ ಸಮಯದಲ್ಲಿ, ಇಲ್ಲ ಕತ್ಲಾಗಿರುತ್ತೆ, ಕೆಲ್ಸದವ್ರು ಕೆಲಸ ಮಾಡಿರ್ತಾರೆ, ಮನೆಗೆ ಹೋಗಿರ್ತಾರೆ. ಆದರೆ ಆ ಜಾಗ ಎಲ್ಲಿ ದೇವರುಗಳ ಆರಾಧನೆ ಆಗುವುದಿಲ್ಲವೋ ಅಲ್ಲಿ ಬೇರೆ ಶಕ್ತಿಗಳಿರುತ್ತೆ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿರುವಂಥದ್ದೇ. ಆ ಶಕ್ತಿಯನ್ನು ಹೋಗಲಾಡಿಸುವಂತಹ ಶಕ್ತಿ ಇರುವಂಥದ್ದು ಒಂದು ಮಂತ್ರಶಕ್ತಿಗೆ, ಇನ್ನೊಂದು ಹಸುವಿನ ಪಾದಕ್ಕೆ. ಹಸು ಎಲ್ಲಿ ಓಡಾಡುತ್ತೆ ಅಲ್ಲಿ ಯಾವ ಕಾರಣಕ್ಕೂ ಮಾಟ ಮಂತ್ರಗಳು, ತಂತ್ರಗಳಾಗಲಿ ಅಥವಾ ದುಷ್ಟಶಕ್ತಿಗಳಾಗಲಿ ಇರೋದಿಲ್ಲ ಅನ್ನುವಂಥದ್ದು ಹೇಳ್ತಾರ್ರಿ. ಎಷ್ಟೋ ಜಾಗದಲ್ಲಿ ನೀವು ನೋಡಿಲ್ವ, ಹಸು ಪೂಜೆ ಕಂಪಲ್ಸರಿ ಮಾಡಲೇಬೇಕು ಅನ್ನುವಂಥದ್ದು ಹಿರಿಯರ ಪದ್ಧತಿ ಮಾಡಿದ್ದಾರೆ. ಯಾಕೆ ಪದ್ಧತಿ ಚಾಲು ಆಗಿದೆ ಅಂದರೆ ಅಲ್ಲಿನ ಶಕ್ತಿಯನ್ನು ಬದಲಾವಣೆ ಮಾಡುವುದಕ್ಕೋಸ್ಕರನೇ ಅದನ್ನು ಮಾಡಿರುವಂಥ ರೂಲ್ಸ್. ಈ ರೂಲ್ಸ್ನ ಏನು ಸಮಸ್ಯೆ ಆಗುತ್ತೆ ಫಾಲೋ ಮಾಡೋದಕ್ಕೆ? ಹಸುವಿನ ಪೂಜೆಯನ್ನು ಮಾಡೋದಕ್ಕೆ ಯಾವ ಸಮಸ್ಯೆನೂ ಆಗಲ್ಲ ರೀ. ಇನ್ ಕೆಲವ್ರು ಹೇಳ್ತಾರೆ, ನಮ್ಮ ಮನೆಯಲ್ಲಿ ಗೃಹ ಪ್ರವೇಶ ಮಾಡಿದಾಗ ಹಸು ಬಂದ್ಬಿಡ್ತು, ಇನ್ಯಾವತ್ತೂ ಹಸು ಬರಬಾರ್ದು, ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ದಾರೆ ಅಂತ. ಯಾರಮ್ಮ ಹೇಳುವಂಥದ್ದು ಇದನ್ನ? ಸಾಧ್ಯ ಆದಷ್ಟು ಹಸುವಿಗೇನು ಸಮಸ್ಯೆ ಆಗಲ್ಲ, ನಿಮ್ಮ ಮನೆ ಒಳಗಡೆ ಹೋಗಿ ಬರುತ್ತೆ, ಅಷ್ಟು ದೊಡ್ಡದಾಗಿದೆ ಜಾಗ ಅಂದರೆ ನಾನು ಹೇಳ್ತೀನಿ ಕೇಳಿ, ತಿಂಗಳಿಗೆ ಒಂದು ಸತಿ ಆದ್ರೂ ಹಸು ನಿಮ್ಮ ಮನೆ ಒಳಗಡೆ ನಿಮ್ಮ ಪಾರ್ಕಿಂಗ್ ಏರಿಯಾಗೆ ಬರಲಿ ಸಾಕು. ನಿಮ್ಮ ಹೆಸರಲ್ಲಿ ಎಷ್ಟು ಜಾಗ ಇದೆಯಲ್ಲ ಅಲ್ಲಿನ ಪಾರ್ಕಿಂಗ್ ಏರಿಯಾಗೆ ಬಂದು ಒಂದು ಸ್ವಲ್ಪ ಅಕ್ಕಿ ಬೆಲ್ಲ ಕಲಸಿ ಅದಕ್ಕೆ ಕೊಟ್ಟು ನಮಸ್ಕಾರ ಮಾಡ್ರಿ. ಯಾವ ಶಾಂತಿ ಕರ್ಮಗಳು ಯಾವ ಹೋಮಗಳು ಮಾಡಿಸಿದರೆ ಎಷ್ಟು ಪ್ರತಿಫಲ ಬರುತ್ತೋ ಹಸುವಿನ ಪೂಜೆಯಿಂದ ಅದರ ದ್ವಿಗುಣವಾದ ಫಲಗಳನ್ನು ನೀವು ಅನುಭವಿಸ್ಬೋದು. ಹಸುವಿನ ಪೂಜೆಯನ್ನು ಮಾಡಿ ನಿಮಗೆ ತುಂಬ ಚೆನ್ನಾಗಿ ಆಗ್ಬರುತ್ತೆ ಅನ್ನುವಂಥದ್ದು ಮಾಡಿಕೊಡ್ತಾ ಇದ್ವಿ. ಇದು ನನ್ನ ಸ್ವಯಂ ಅನುಭವ ಕೂಡ ಹೌದು. ನಮ್ಮ ಆಶ್ರಮದಲ್ಲಿರುವಂತಹ ಗೋಶಾಲೆಯನ್ನು ಹಾಗೆ ಬಿಟ್ಟಿದ್ವಿ, ಸಾಕು ಅಷ್ಟು ಯೋಗ್ಯತೆ ನಮಗಿರಲಿಲ್ಲ. ಯಾವಾಗ ನಮ್ಮ ಗುರುಗಳು ಅದನ್ನು ಹೇಳ್ಕೊಟ್ರು ನಮಗೆ, ಹಸುವನ್ನು ಸಾಕಿದ ನಂತರದಲ್ಲಿ ಇವತ್ತು ಭಗವಂತ ಚೆನ್ನಾಗಿಟ್ಟಿದ್ದಾನೆ ಒಂದು. ಎರಡನೇದು, ನೀವು ಚಿತ್ರಗಳಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಭತ್ತವನ್ನು ಬೆಳೆಯುವಂಥ ಕೆಲಸ ಮಾಡಿದ್ದೀವಿ. ಯಾಕೆ ಗೊತ್ತಾ? ಭತ್ತ ಚಂದ್ರನನ್ನು ಸೂಚಿಸುತ್ತೆ. ಹಾಗಾಗಿ ಚಂದ್ರ ಜಪ, ಚಂದ್ರ ಶಾಂತಿಯನ್ನ ಭತ್ತದ ಗದ್ದೆಯಲ್ಲಿ ನಾನು ಮಾಡಿಸ್ತೀನಿ. ಹುಡುಗರು ಕೂತಿರ್ತಾರೆ ಭತ್ತದ ಗದ್ದೆಯಲ್ಲಿ, ಏನಿದು ವಿಶೇಷವಾಗಿದೆಯಲ್ಲ, ಈ ಥರದ್ದೆಲ್ಲ ಕೇಳೇ ಇಲ್ಲ ಅಂತ ಹೇಳಿರ್ಬೋದು. ನೋಡಿ, ಯಾವತ್ತೂ ತುಂಬ ದುಡ್ಡು ಖರ್ಚು ಮಾಡುವಂಥವ್ರು ದುಡ್ಡು ಖರ್ಚು ಮಾಡಿ ಪರಿಹಾರಗಳನ್ನು ಮಾಡ್ಕೋತಾರೆ. ಬಡವರ ಬಡತನದ ಅದರ ಬಗ್ಗೆನೂ ದೇವ್ರಿಗೆ ಅರಿವಿದ್ದೇ ಇರುತ್ತಲ್ವಮ್ಮ. ಹಾಗಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾವ ಯಾವ ಜಾಗಗಳಲ್ಲಿ ಯಾವ ಯಾವ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ನಾವು ದೇವರನ್ನು ಆರಾಧನೆ ಮಾಡಬಹುದು ಅಂತ ನೋಡಿ ಯಂತ್ರಗಳನ್ನು ತೋರಿಸ್ತಾ ಇದ್ದಾರಲ್ಲ. ಗೋಮೂತ್ರದ ಬಗ್ಗೆ ಕೇಳಿದ್ರು ಪ್ರಶ್ನೆಯನ್ನ. ಎಲ್ಲ ಯಂತ್ರಗಳನ್ನು ನದಿ ನೀರಲ್ಲಿ ಅಥವಾ ಗೋಮೂತ್ರದಲ್ಲಿ ತೊಳೆದೇರಿ ಇವತ್ತೂ ಆರಾಧನೆ ಮಾಡುವಂಥದ್ದು, ಅದಕ್ಕೆ ಶಕ್ತಿ ಇರುವಂಥದ್ದು. ಅದಕ್ಕೆ ಗಾವೋ ವಿಶ್ವಸ್ಯ ಮಾತರಹ ಅಂತ ನಮ್ಮ ಆಶ್ರಮದಲ್ಲೂ ಹಸು ಸಾಕಿದ ನಂತರದಲ್ಲಿ ಯಥೇಚ್ಛವಾದ ಸಮೃದ್ಧಿಯನ್ನು ಕಂಡ್ವಿ. ಅದರ ಎಕ್ಸ್ಪೀರಿಯನ್ಸೇ ನಾನು ನಿಮ್ಮ ಹತ್ರ ಇವತ್ತು ಮಾತನಾಡ್ತಾ ಇರುವಂಥದ್ದು. ಗೋಮೂತ್ರಕ್ಕೆ ಎಂಥ ಶಕ್ತಿ ಇದೆ ಅಂದರೆ, ನಿಮ್ಮ ಜಾಗದಲ್ಲಿ ಆರೋಗ್ಯದ ಸಮಸ್ಯೆ ದಿನ ದಿನಕ್ಕೂ ದಿನ ದಿನಕ್ಕೂ ಹೆಚ್ಚಾಗ್ತಾನೇ ಇದೆ. ಇಮ್ಮಿಡಿಯೇಟ್ ಅದಕ್ಕೆ ಏನಾದರೂ ಸೊಲ್ಯೂಷನ್ ಬೇಕು ಅಂದರೆ ನಾನು ಹೇಳ್ಕೊಡ್ತೀನಿ ಕೇಳಿ. ಗೋಮೂತ್ರವನ್ನು ನೀವು ಫೆನೈಲ್ ಹಾಕ್ತೀರಿ, ಯಾವ್ಯಾವುದೋ ಪದಾರ್ಥಗಳನ್ನು ಉಪಯೋಗಿಸಿ ನೆಲ ಒರೆಸ್ತಾರಲ್ಲಮ್ಮ, ಗೋಮೂತ್ರವನ್ನು ಹಾಕಿ ನೆಲ ಒರೆಸ್ರಿ.
ಹೌದು.
ಆ ಜಾಗದಲ್ಲಿ ಯಾಕೆ ಸಮೃದ್ಧಿ ಇರಲ್ಲ ನಾನು ನೋಡ್ತೀನಿ. ಆರೋಗ್ಯದ ಸಮಸ್ಯೆ ಕಾಡ್ತಾನೇ ಇದೆ ಅಂದರೆ ಖಂಡಿತವಾಗಿಯೂ ಗೋಮೂತ್ರವನ್ನು ಉಪಯೋಗಿಸಿ ನೆಲ ಒರೆಸೋದ್ರಿಂದ ನಿಮ್ಮ ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಕಮ್ಮಿ ಆಗ್ತಾ ಬರುತ್ತೆ.